Hi friends, welcome back to the channel. So ಇವತ್ತು ಈ ವಿಡಿಯೋ ಮಾಡೋದಕ್ಕೆ ಉದ್ದೇಶ ಏನಪ್ಪಾ ಅಂತಂದರೆ, ಸೊ ನಾವು ಮೇ 1 ಹಿಡಿದು ಮೇ 30ವರೆಗೂ ಕಂಟಿನ್ಯೂಸ್ ಆಗಿ ಆಪ್ಷನ್ ಟ್ರೇಡಿಂಗ್ ಅನ್ನ ಮಾಡಿರ್ತೀವಿ. ಜಸ್ಟ್ ಒಂದು ಲಾಟನ್ನು ಇಟ್ಕೊಂಡು, ಅಂದರೆ ಜಸ್ಟ್ 75 ಕ್ವಾಂಟಿಟಿನ ಆಪ್ಷನ್ ಬೈ ಮಾಡಿ ಕಂಟಿನ್ಯೂಸ್ ಆಗಿ ನಾನು ಟ್ರೇಡನ್ನು ಮಾಡಿರ್ತೀನಿ. ಆಲ್ಮೋಸ್ಟ್ ನನಗೆ ಗ್ರೀನಲ್ಲಿ ಇರ್ತೀನಿ. ಸೊ 7 to 8 days ನಾನು ರೆಡಲ್ಲಿ ಇದ್ದರೆ 7 to 8 days ನಾನು ಇಲ್ಲಿ ಗ್ರೀನಲ್ಲಿ ಇರ್ತೀನಿ. ಸೊ 50-50 ಅಕ್ಯುರೇಸಿ ಇದ್ರೂ ನಾನು ಪ್ರಾಫಿಟನ್ನು ಮಾಡಿರ್ತೀನಿ. ಸೊ ಜಸ್ಟ್ ಒಂದು ಲಾಟನ್ನು ಇಟ್ಕೊಂಡು, so according to my strategy ಒಂದು 2-3 ಸ್ಟ್ರಾಟಜಿನ ನಾನು ಫಾಲೋ ಮಾಡ್ತಾ ಇರ್ತೀನಿ. 5 Pro Max strategy particular ಆಗಿ, so W pattern, so double bottom double top ಅಂತ ಕರಿತೀವಲ್ಲ, ಸೊ ಆ ತರ ಪ್ಯಾಟರ್ನ್ ಅನ್ನ ಇಟ್ಕೊಂಡು ನಾನು ಕಂಟಿನ್ಯೂಸ್ ಆಗಿ ಟ್ರೇಡ್ ಅನ್ನ ಮಾಡಿರ್ತೀನಿ. ಸೊ 1 ಮಂತ್ P&L ನಾನು ಸ್ಕ್ರೀನ್ ಅಲ್ಲಿ ಆಮೇಲೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಯಾವ ತರ ನಾವು ಕ್ಯಾಪಿಟಲ್ ನ ಆಡ್ ಮಾಡಿದೀವಿ, ಸೊ ಎಷ್ಟು ಕ್ಯಾಪಿಟಲ್ ಇದೆ, ಸೊ ಇವಾಗ ಇನ್ಕ್ರೀಸ್ ಆಗಿ ಎಲ್ಲಿವರೆಗೂ ಬಂದಿದೆ, ಸೊ ಕಂಟಿನ್ಯೂಸ್ ಆಗಿ ನಾವು ಯಾವ ತರ ಟ್ರೇಡ್ ಅನ್ನ ಮಾಡಿದೀವಿ, ಸೊ ಇವತ್ತಿಂದ ನಮಗೆ ಟಾರ್ಗೆಟ್ ಹಿಟ್ ಆಯಿತು, ಸೊ ಇವತ್ತು ನಮಗೆ ಸ್ಟಾಪ್ ಲಾಸ್ ಹಿಟ್ ಆಯಿತು ಅಂತ ನಾನು ಸ್ಕ್ರೀನ್ ಅಲ್ಲಿ ತಿಳಿಸ್ಕೊಡ್ತೇನೆ. ವಿಶೇಷ ಏನಪ್ಪಾ ಅಂತಂದ್ರೆ, ಸೊ ನಾನು ಆಲ್ಮೋಸ್ಟ್ ಅಲ್ಲಿ 50% ಕ್ಯಾಪಿಟಲ್ ನ ಇನ್ಕ್ರೀಸ್ ಮಾಡಿರ್ತೇನೆ. ಜಸ್ಟ್ 20,000 ರುಪೀಸ್ ಕ್ಯಾಪಿಟಲ್ ನ ಆಡ್ ಮಾಡಿರ್ತೀನಿ. ಸೊ ಅದಾದ್ಮೇಲೆ ನಾನು ಕಂಟಿನ್ಯೂಸ್ ಆಗಿ ಟ್ರೇಡ್ ಮಾಡ್ತಾ ಮಾಡ್ತಾ, ಸೊ ಆಲ್ಮೋಸ್ಟ್ ನನಗೆ ಫಸ್ಟ್ ಹಾಪಲ್ಲಿ ಅಂತಂದ್ರೆ ನಾನು 15 ಡೇಸ್ವರೆಗೂ ಸ್ವಲ್ಪ ನನಗೆ ಕಾಸ್ಟ್ ಟು ಕಾಸ್ಟೇ ಇರುತ್ತೆ. ಸೊ ಅದಾದ್ಮೇಲೆ ನನಗೆ ಪ್ರಾಪರ್ ಆಗಿ ಒಂದು 3-4 ದಿನ ಕಂಟಿನ್ಯೂಸ್ ಆಗಿ ಪ್ರಾಫಿಟ್ ಆಗಿರುತ್ತೆ. ಸೊ ಒಂದು ಲಾಟನ್ನ ಇಟ್ಕೊಂಡು ಜಸ್ಟ್ ಮೋರ್ ದೆನ್ 20 ಪಾಯಿಂಟ್ಸ್ವರೆಗೂ ನನಗೆ SL ಬರ್ತಾ ಇತ್ತು. ಸೊ 40 ಪಾಯಿಂಟ್ಸ್ವರೆಗೂ ನಾನು ಟಾರ್ಗೆಟನ್ನು ಕ್ಯಾಪ್ಚರ್ ಮಾಡಿರ್ತೀನಿ. ಸೊ 75 ಕ್ವಾಂಟಿಟಿ ಆಪ್ಷನ್ ಬೈ ಮಾಡೋದ್ರ ಮುಖಾಂತರ ಜಸ್ಟ್ ನಿಫ್ಟಿ 50ನಲ್ಲಿ ಮಾತ್ರ ಬೈ ಮಾಡ್ತೀನಿ. ಸಮ್ಟೈಮ್ಸ್ ಬ್ಯಾಂಕ್ ನಿಫ್ಟಿನಲ್ಲಿ ಅಪಾರ್ಚುನಿಟಿ ಬಂದಾಗ ಬ್ಯಾಂಕ್ ನಿಫ್ಟಿನಲ್ಲಿ ನಾನು ಆಪ್ಷನ್ ಬೈಯಿಂಗನ್ನು ಮಾಡ್ತೀನಿ. ಸೊ ಒಂದು ಲಾಟಿಂದ 30 ಕ್ವಾಂಟಿಟಿನ ತಗೊಂಡು, ಸೊ ಇದೇ ಥರ ನಾನು ಕಂಟಿನ್ಯೂಸ್ ಆಗಿ ಟ್ರೇಡ್ ಮಾಡ್ತಾ ಮಾಡ್ತಾ, ಸೊ ಒಂದು ಮಂತ್ ಪೂರ್ತಿ ಆಗಿದೆ. ಸೊ ಮೇ 1 ಹಿಡಿದು ಮೇ 30ವರೆಗೂ ನಾನು ಕಂಟಿನ್ಯೂಸ್ ಆಗಿ ಟ್ರೇಡನ್ನು ಮಾಡಿರ್ತೀನಿ. ಆಲ್ಮೋಸ್ಟ್ ನನಗೆ ಫುಲ್ ಒಂದು ಮಂತಲ್ಲಿ 14-15 ಡೇಸ್ ನನಗೆ ಟ್ರೇಡಿಂಗ್ ಸೆಷನ್ ಸಿಕ್ಕಿದೆ. ಅದರಲ್ಲಿ ನನಗೆ 50-50 ಅಕ್ಯುರೇಸಿ ಬಂದಿದೆ. ಜಸ್ಟ್ ನಾನು 6 to 7 days ನಾನು ಲಾಸಲ್ಲಿದ್ದರೆ 6 to 7 days ನಾನು ಪ್ರಾಫಿಟಲ್ಲಿ ಇರ್ತೀನಿ. ಸೊ ಬಟ್ ಆದ್ರೂ ನನಗೆ ಇಲ್ಲಿ ಪ್ರಾಫಿಟ್ ಇನ್ಕ್ರೀಸ್ ಆಗಿ ಆಲ್ಮೋಸ್ಟ್ ಮೋರ್ ದೆನ್ 50% ನಾನು ಪ್ರಾಫಿಟನ್ನು ಗೇನ್ ಮಾಡಿದ್ದೀನಿ. ಜಸ್ಟ್ ನಾನು 20,000 ರುಪೀಸ್ ಕ್ಯಾಪಿಟಲ್ನ ಇಟ್ಕೊಂಡು ಸೊ 10,000 ರುಪೀಸ್ ಪ್ರಾಫಿಟನ್ನು ಗೇನ್ ಮಾಡಿದ್ದೀನಿ. ಜಸ್ಟ್ ಕನ್ಸಿಸ್ಟೆಂಟ್ ಆಗಿ ನಾವು ಒಂದು ಅಕಾರ್ಡಿಂಗ್ ಟು ಒಂದು ಪ್ರಾಪರ್ ಆಗಿರ್ತಕ್ಕಂಥ ಒಂದು ಸ್ಟ್ರಾಟಜಿ ಅಥವಾ ಒಂದು ಕ್ಯಾಂಡಲ್ ಸ್ಟಿಕ್ ಪ್ಯಾಟರ್ನ್ ಬಗ್ಗೆ ಸ್ವಲ್ಪ ಪ್ರೈಸ್ ಆಕ್ಷನ್ ಬಗ್ಗೆ ಐಡಿಯಾ ಇತ್ತು ಅಂತಂದ್ರೆ, ಸೊ ಪ್ರೈಸ್ ಆಕ್ಷನ್ ಮುಖಾಂತರ ನಾವು ಟ್ರೇಡನ್ನು ಮಾಡೋದ್ರ ಮುಖಾಂತರ ಸೊ ನಿಫ್ಟಿ 50ನಲ್ಲಿ ನಾವು ಕನ್ಸಿಸ್ಟೆಂಟ್ ಆಗಿ ಒಂದು ಯಾವುದಾದ್ರೂ ಇಂಡೆಕ್ಸ್ನ ಚಾಯ್ಸ್ ಮಾಡಬೇಕಾಗತ್ತೆ. ಪರ್ಟಿಕ್ಯುಲರ್ ಆಗಿ ನಿಫ್ಟಿ 50ನ ಚಾಯ್ಸ್ ಮಾಡ್ಕೊಳ್ಳಿ, ಇಲ್ಲ ಬ್ಯಾಂಕ್ ನಿಫ್ಟಿನ ಚಾಯ್ಸ್ ಮಾಡ್ಕೊಳ್ಳಿ, ಫಿನ್ ನಿಫ್ಟಿ, ಮಿಡ್ ಕ್ಯಾಪ್ ಯಾವುದಾದ್ರೂ ಒಂದು ಇಂಡೆಕ್ಸ್ ಅನ್ನು ನಾವು ಚಾಯ್ಸ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಆಪ್ಷನ್ ಟ್ರೇಡಿಂಗ್ ಅಲ್ಲಿ ಬಿಗಿನಿಂಗ್ ಸ್ಟೇಜ್ ಅಲ್ಲಿ ಬಂದಾಗ ಸೊ ಕನ್ಫ್ಯೂಷನ್ ಕ್ರಿಯೇಟ್ ಆಗ್ತಾ ಹೋಗುತ್ತೆ. ಸೊ ಅವಾಗ ನಾವು ಅದನ್ನ ಕಲಿಬೇಕಾಗತ್ತೆ. ಪ್ರಾಪರ್ ಆಗಿ ಆಪ್ಷನ್ ಟ್ರೇಡಿಂಗ್ ಅನ್ನ ಕಲಿತು ಟ್ರೇಡಿಂಗ್ ಅನ್ನ ಮಾಡಿದ್ರೆ ಸೊ ಪ್ರಾಫಿಟ್ ಅನ್ನ ಮಾಡಬಹುದು ಅನ್ನೋದಕ್ಕೆ ಸೊ ಉದಾಹರಣೆಯಾಗಿ ನಾನು ಸ್ಕ್ರೀನ್ ಮೇಲೆ ಆಮೇಲೆ P&L report ಅನ್ನ ನಿಮಗೆ ಪೂರ್ತಿ ಕ್ಲಿಯರ್ ಆಗಿ ತಿಳಿಸ್ಕೊಡ್ತಾ ಇದ್ದೀನಿ. ನಾನು ಟ್ರೇಡ್ ಮಾಡ್ತಾ ಇದ್ದು ದನ್ ಆ್ಯಪ್ ಅಲ್ಲಿ. ಸೊ ಅದನ್ನ ಪೂರ್ತಿ ಕ್ಲಿಯರ್ ಆಗಿ ನಿಮಗೆ ಅರ್ಥ ಮಾಡಿಸ್ತೀನಿ. ಓಕೆ, ಓಕೆ ಫ್ರೆಂಡ್ಸ್, ಇವಾಗ P&L ರಿಪೋರ್ಟನ್ನು ನೋಡೋಣ. ಸೊ ನಾನು ಯೂಸ್ ಮಾಡ್ತಾ ಇರೋದು ಟ್ರೇಡಿಂಗ್ ಪರ್ಪಸ್ ಆಗಿ. ಸೊ ಇಲ್ಲಿ ಧನ್ ಆ್ಯಪನ್ನು ಯೂಸ್ ಮಾಡ್ತಾ ಇದ್ದೀನಿ. ಸೊ ಧನ್ ಆ್ಯಪ್ ಓಪನ್ ಮಾಡಿದ ತಕ್ಷಣ ಈ ಥರ ಬರುತ್ತೆ. ಸೊ ನಾವು P&L ರಿಪೋರ್ಟಿಗೆ ಹೋಗ್ಬೇಕಂತಂದರೆ, ಸೊ ಇಲ್ಲಿ ಮನಿ ಅಂತ ಕಾಣಿಸ್ತಾ ಇದೆಯಲ್ಲ, ಸೊ ಅಲ್ಲಿ ಕ್ಲಿಕ್ ಮಾಡಿದ ತಕ್ಷಣ ಈ ಥರ ನಮಗೆ ಲೆಫ್ಟಲ್ಲಿ ನೋಡ್ಬೋದು. So personal statistics, traders control, fund margin. So ಅದಾದಮೇಲೆ ಕೆಳಗೆ ಟ್ರೇಡರ್ಸ್ ಡೈರಿ ಅಂತ ಬರುತ್ತೆ. ಸೊ ಅಲ್ಲಿ ಕ್ಲಿಕ್ ಮಾಡಿದ ತಕ್ಷಣ ನಮಗೆ ಸಿಗುತ್ತೆ ಇಲ್ಲಿ. ಸೊ ಮಂತ್ಲಿ ನಾವು ಡೇಟನ್ನು ಸೆಲೆಕ್ಷನ್ ಮಾಡ್ಕೋಬೇಕಾಗುತ್ತೆ. ಸೊ ಕಸ್ಟಮ್ ರೇಂಜ್ ಅಂತ ಹೊಡೆದ್ಬಿಟ್ಟು ಸೊ ಮೇ 1ರಿಂದ ಹಿಡಿದು ಮೇ 31ವರೆಗೂ ನಾನು ಡೇಟನ್ನು ಸೆಲೆಕ್ಷನ್ ಮಾಡ್ತೀನಿ. You can see just ನೋಡ್ಬೋದು ಇಲ್ಲಿ. So overall profit and loss account ತೋರಿಸ್ತಾ ಇದೆ, 12,819.65 ಪೈಸೆ ತೋರಿಸ್ತಾ ಇದೆ. ಓಕೆ, ಸೊ ಅದಾದಮೇಲೆ ನಮಗೆ ನೆಟ್ P&L ಎಷ್ಟು ಬರ್ತಾ ಇದೆ ಅಂದರೆ 10,254 ರೂಪಾಯಿ ನೆಟ್ P&L ಆಗಿರುತ್ತೆ. ಸೊ ಜಸ್ಟ್ ಇಲ್ಲಿ ಮೇಲ್ಗಡೆ ನೋಡ್ಬೋದು. ಸೊ ನಾವು ಟ್ರೇಡ್ ಮಾಡಿರೋ ದಿನಗಳನ್ನು ತೋರಿಸುತ್ತೆ ಇದು. ಅಂದರೆ 2ನೇ ತಾರೀಕು ನಾವು ಟ್ರೇಡನ್ನು ಮಾಡಿರ್ತೀವಿ. ಸೊ 6ನೇ ತಾರೀಕು, 7ನೇ ತಾರೀಕು. ಸೊ ಈ ಥರ ಟ್ರೇಡ್ ಮಾಡಿರೋ ದಿನಗಳಿವು. 7 ದಿನ ನಂದು ರೆಡ್ ಇದೆ, ಸೊ 7 ದಿನ ಗ್ರೀನ್ ಇದೆ. ನಾನು ಆಲ್ರೆಡಿ ಹೇಳಿದ್ದೀನಿ, 7 ದಿನ ರೆಡ್ ಇದೆ, ಸೊ 7 ದಿನ ಗ್ರೀನ್ ಇದೆ. ಬಟ್ ಆದರೂ ನಮ್ಮದು ಇಲ್ಲಿ ಓವರ್ ಆಲ್ P&L 12,000, so over all P&L 12,819 ತೋರಿಸ್ತಾ ಇದೆ. ಸೊ ಅದರಲ್ಲಿ ಚಾರ್ಜಸ್ ಆ್ಯಂಡ್ ಬ್ರೋಕರೇಜಸ್ ನೋಡ್ಬೋದು. 1,384 ರೂಪಾಯಿ ಚಾರ್ಜಸ್ ಕಟ್ಟಾದರೆ ಬ್ರೋಕರೇಜ್ ಅಂತ 1,180 ರೂಪಾಯಿ ಬ್ರೋಕರೇಜ್ ಕಟ್ಟಾಗಿದೆ. ಸೊ ಟೋಟಲ್ ಟ್ರೇಡ್ಗಳಲ್ಲಿ 59 ಟ್ರೇಡ್ ಆಗಿರುತ್ತೆ. ಸೊ ನೆಟ್ P&L 10,000 rupees ನನಗೆ 10,254 rupees net P&L ನನಗೆ ಬಂದು ಸೊ ಜಮಾ ಆಗಿದೆ. ಓಕೆ, ಸೊ ಕೆಳಗಡೆ ನೋಡ್ಬೋದು, ಆಲ್ಮೋಸ್ಟ್ ನಾವು ಟ್ರೇಡನ್ನು ನೋಡಿದರೆ ಸೊ 3,000 rupees profit, 1,500 loss. So ಈ ಥರ ಕಂಟಿನ್ಯೂಸ್ ಆಗಿ ಕೆಳಗಡೆ you can see check ಮಾಡ್ಬೋದು. ಸೊ 2 ಟ್ರೇಡ್ ಇದೆ, ಒಂದಿನ 8 ಟ್ರೇಡ್ ಆಗಿರುತ್ತೆ. ಅಂದರೆ ಒಂದು ಬೈ ಮಾಡಿರೋದು, ಒಂದು ಸೆಲ್ ಮಾಡಿರೋದು. ಸೊ ಇಲ್ಲಿ ಒಂದು ಸರಿ ಬೈ ಮಾಡಿ ಒಂದು ಸರಿ ಸೆಲ್ ಮಾಡಿದರೆ ಅದು 2 ಟ್ರೇಡ್, ನಂಬರ್ ಆಫ್ ಟ್ರೇಡ್ಸು 2 ಅಂತ ತೋರಿಸುತ್ತೆ. ಸೊ ಇಲ್ಲಿ ನೋಡ್ಬೋದು over all P&L 3,000 rupee profit ಆಗಿದೆ ಅಂತ ಅಂದ್ಕೊಳ್ಳಿ 26 ಮೇಗೆ. ಸೊ ನೆಟ್ P&L 2,923 ಬಂದಿರುತ್ತೆ. ಅಂದರೆ ಚಾರ್ಜಸ್ ಆ್ಯಂಡ್ ಬ್ರೋಕರೇಜ್ ಕಟ್ ಆಗಿ ನೆಟ್ P&L ಜಮಾ ಆಗಿರುತ್ತೆ. ಸ್ಟೇಟಸ್ಸು ಇನ್ ಪ್ರಾಫಿಟ್ ಅಂತ ತೋರಿಸ್ತಾ ಇದೆ. ಓಕೆ, ಇಲ್ಲಿ ಇನ್ ಲಾಸ್ ಅಂತ ತೋರಿಸ್ತಾ ಇದೆ. ಇಲ್ಲಿ ಸೊ 23 ಮೇಗೆ ನಮಗೆ 2 ಟ್ರೇಡ್, ಅಂದರೆ ಒಂದ್ಸರಿ ಬೈ ಮಾಡಿರ್ತೀವಿ, ಒಂದ್ಸರಿ ಸೆಲ್ ಮಾಡಿರ್ತೀವಿ, ಅದನ್ನು 2 ಅಂತ ಕನ್ಸಿಡರ್ ಆಗುತ್ತೆ. ಅದು ಒಂದ್ಸರಿ ಬೈ ಮಾಡಿದ್ದು ಒಂದ್ಸರಿ ಸೆಲ್ ಮಾಡಿರ್ತೀವಲ್ಲ ಅದು ಸೆಕೆಂಡ್, ಅದಕ್ಕೆ 2 ಅಂತ ತೋರಿಸ್ತಾ ಇರುತ್ತೆ. ಓಕೆ, ಸೊ ಅದಾದಮೇಲೆ 1,500 ರುಪೀಸ್ ಲಾಸ್ ಆಗಿರುತ್ತೆ. ಸೊ ಇಲ್ಲಿ ಬ್ರೋಕರೇಜ್ ಆ್ಯಂಡ್ ಚಾರ್ಜಸ್ಸು ಆ್ಯಡ್ ಆಗಿ ನೆಟ್ P&L ಏನಾಗಿರುತ್ತೆ, 1,596 ರುಪೀಸ್ ಮೈನಸ್ ಆಗಿರುತ್ತೆ. ಓಕೆ, ಈ ಥರ ನಮಗೆ ಧನ್ ಅಕೌಂಟಲ್ಲಿ ಈ ಥರ ತೋರಿಸಿದೆ. ಸೊ ಯಾರು ನೀವು ಟ್ರೇಡಿಂಗ್ ಮಾಡ್ತಾ ಇದ್ದೀರಾ, ಸೊ ಟ್ರೇಡಿಂಗ್ ಅಕೌಂಟ್ನ ಓಪನ್ ಮಾಡಬೇಕು ಅಂದ್ಕೊಂಡಿದ್ರೆ, ಸೊ ಇದು ಪ್ಲಾಟ್ಫಾರ್ಮ್ ತುಂಬ ಚೆನ್ನಾಗಿ ಅನಿಸ್ತಾ ಇದೆ ನನಗೆ ಟ್ರೇಡ್ ಮಾಡೋದಕ್ಕೆ. ನೀವು ಎಂಟ್ರಿ ತಗೊಳ್ಳೋ ಮುಂಚೆನೇ ನಾವು ಸ್ಟಾಪ್ ಲಾಸು ಮತ್ತು ಟಾರ್ಗೆಟನ್ನು ಸೆಟ್ ಮಾಡ್ಕೊಳ್ಳೋದಕ್ಕೆ ಸೊ ಒಂದು ಚೆನ್ನಾಗಿರುವಂಥ ಒಂದು ಪ್ಲಾಟ್ಫಾರ್ಮು. ನೀವು ಅಕೌಂಟ್ ಓಪನ್ ಮಾಡಬೇಕು ಅಂದರೆ ಕೆಳಗಡೆ ಲಿಂಕಲ್ಲಿ ಕೊಟ್ಟಿರ್ತೀನಿ. ಸೊ ಓಪನ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದರೆ ಸೊ ಈಸಿಯಾಗಿ ನೀವು ಒಂದು 10 ನಿಮಿಷದಲ್ಲಿ ಅಕೌಂಟನ್ನು ಓಪನ್ ಮಾಡ್ಕೋಬೋದಾಗಿರುತ್ತೆ. ಸೊ ಅದಾದಮೇಲೆ ಟ್ರೇಡ್ ಮಾಡೋದಕ್ಕೆ ಈಸಿ ಆಗ್ತಾ ಹೋಗುತ್ತೆ. ಓಕೆ, ಸೊ ಇಲ್ಲಿ ಇದಾಗಿರುತ್ತೆ. ಸೊ ಈ P&L ನೋಡ್ಬೋದು, ಆಲ್ಮೋಸ್ಟು 7 ದಿನ ಪ್ರಾಫಿಟ್ ಇದ್ದರೆ 7 ದಿನ ಲಾಸ್ ಇದೆ. ನಮಗೆ ನೆಟ್ ಓವರ್ ಆಲ್ P&L 10,254 ಆಗಿರುತ್ತೆ. ಓಕೆ ಫ್ರೆಂಡ್ಸ್, ಇವಾಗ ಫಂಡ್ ಮಾರ್ಜಿನ್ ಅವೈಲೇಬಲ್ ತೋರಿಸ್ತಾ ಇದೆ 30,555 ರುಪೀಸಲ್ಲಿ ನಮಗೆ ಫಂಡ್ ಅವೈಲೇಬಲ್ ಮಾರ್ಜಿನ್ ತೋರಿಸ್ತಾ ಇದೆ. ಲೆಡ್ಜರ್ ಸ್ಟೇಟ್ಮೆಂಟಿಗೆ ಹೋಗೋಣ. ಓಕೆ, ಸೊ ಲೆಡ್ಜರ್ ಸ್ಟೇಟ್ಮೆಂಟಿಗೆ ಹೋಗೋಣ. ಸೊ ಅಲ್ಲಿಂದ ನಮಗೆ ಕ್ಲಿಯರಾಗಿ ಅರ್ಥ ಆಗುತ್ತೆ ನಾನು ಅಮೌಂಟನ್ನ ಎಷ್ಟು ಆ್ಯಡ್ ಮಾಡಿದೆ, ಸೊ ಎಷ್ಟು ವಿತ್ಡ್ರಾ ಮಾಡಿದೆ, ಸೊ ಎಷ್ಟು ಅಮೌಂಟನ್ನು ಇಟ್ಕೊಂಡು ನಾನು ಟ್ರೇಡನ್ನು ಮಾಡಿದೆ ಅಂತ ಕ್ಲಿಯರಾಗಿ ಅರ್ಥ ಆಗುತ್ತೆ. ಸೊ ಜಸ್ಟ್ ನೋಡ್ಬೋದು ಇಲ್ಲಿ 40,000 ರುಪೀಸ್ ನಾನು ಆ್ಯಡ್ ಮಾಡಿರ್ತೀನಿ. ಸೊ 710 ರುಪೀಸ್ ನನಗೆ ಪ್ರಾಫಿಟ್ ಆಗುತ್ತೆ. ಸೊ 2ನೇ ತಾರೀಕು. ಅದಾದಮೇಲೆ 321 ರೂಪಾಯಿ ಲಾಸ್ ಆಗುತ್ತೆ ಮೇ 6ಕ್ಕೆ. ಸೊ ಅದಾದಮೇಲೆ 411 ರೂಪಾಯಿ ಲಾಸ್ ಆಗುತ್ತೆ. ಸೊ ಅದಾದಮೇಲೆ ಎರಡು ಟ್ರೇಡ್ ಎಕ್ಸಿಕ್ಯೂಟ್ ಆಗಿರುತ್ತೆ 8ನೇ ತಾರೀಕು, ಅಲ್ಲಿ ನನಗೆ ಲಾಸ್ ಆಗಿರುತ್ತೆ. ಸೊ 135 ಆ್ಯಂಡ್ 991 ರೂಪಾಯಿ ಲಾಸ್ ಆಗಿರುತ್ತೆ. ಅದಾದಮೇಲೆ ನಾನು ಏನು ಮಾಡ್ತೀನಿ ಅಂತಂದರೆ, ಸೊ ಯಾವುದೇ ಎಮರ್ಜೆನ್ಸಿ ಪರ್ಪಸು 9 ಮೇಗೆ ನಾನು 35,000ನ ವಿತ್ಡ್ರಾ ಮಾಡ್ತೀನಿ. ಅದೇ ದಿನ ನನಗೆ ಪ್ರಾಫಿಟ್ ಆಗಿರುತ್ತೆ. F&O segment ತೋರಿಸ್ತಾ ಇದೆ. ಸೊ 719 ರುಪೀಸ್ ಪ್ರಾಫಿಟ್ ಆಗಿರುತ್ತೆ. ಅದಾದಮೇಲೆ ಫಂಡ್ ವಿತ್ಡ್ರಾಲ್ 12ನೇ ತಾರೀಕಿಗೆ ಮತ್ತು ಪೂರ್ತಿ ಇರೋ ಅಮೌಂಟ್ ಅಷ್ಟು ನಾನು ವಿತ್ಡ್ರಾ ಮಾಡಿಬಿಡ್ತೀನಿ. ಸೊ ನನಗಿಲ್ಲಿ 35,000 ಒಂದು ಪ್ಲಸ್ಸು 4,700 ರುಪೀಸು, ಓಕೆ, 39,700 ರುಪೀಸ್ ಪೂರ್ತಿ ಕ್ಲಿಯರಾಗಿ ನಾನು ವಿತ್ಡ್ರಾ ಮಾಡ್ತೀನಿ. ಅಂದರೆ 300 ರೂಪಾಯಿ ಮಾತ್ರ ಕಡಿಮೆ ಇರುತ್ತೆ. ಸೊ 40,000 ಆ್ಯಡ್ ಮಾಡಿ 39,700 ವಿತ್ಡ್ರಾ ಮಾಡ್ತೀನಿ. ಅದಾದಮೇಲೆ ಇಲ್ಲಿ ನೋಡ್ಬೋದು, ಒಂದು ವಿಷಯನ ಗಮನಿಸ್ಬೋದು, 13 ಮೇಗೆ ನಾನು ಆ್ಯಡ್ ಮಾಡಿರೋ ಅಮೌಂಟು 20,000 ರುಪೀಸ್ ಮಾತ್ರ ಆ್ಯಡ್ ಮಾಡಿರ್ತೀನಿ. ಸೊ ಅದಾದಮೇಲೆ ನನಗೆ ಅದೇ ಸೇಮ್ ದಿನವೇ ನನಗೆ 2,260 ರೂಪಾಯಿ ಪ್ರಾಫಿಟ್ ಆಗುತ್ತೆ. ಅದಾದಮೇಲೆ ನೆಕ್ಸ್ಟ್ ಡೇ 1,668 ರೂಪಾಯಿ ಲಾಸ್ ಆಗುತ್ತೆ 15 ಮೇಗೆ. ಅದಾದಮೇಲೆ 16 ಮೇಗೆ 641 ರೂಪಾಯಿ ಲಾಸ್ ಆಗುತ್ತೆ. ಸೊ ಅದಾದಮೇಲೆ ನೆಕ್ಸ್ಟು 19 ಮೇಗೆ 1,688 ರುಪೀಸ್ ಪ್ರಾಫಿಟ್ ಆಗುತ್ತೆ. ಸೊ 20 ಮೇಗೆ 2,929 ಪ್ರಾಫಿಟ್ ಆಗುತ್ತೆ. ಸೊ 21ಗೆ 2,927 ಪ್ರಾಫಿಟ್ ಆಗುತ್ತೆ. ಸೊ 22ಗೆ 539 ಲಾಸ್ ಆಗುತ್ತೆ. ಸೊ ಮೇ 23ಗೆ 1,500 ಲಾಸ್ ಆಗುತ್ತೆ. ಸೊ ಮೇ 26ಗೆ 2923 ರುಪೀಸ್ ಪ್ರಾಫಿಟ್ ಆಗುತ್ತೆ. ಸೊ ಓವರ್ ಆಲ್ ಆಗಿ ನಾನು ಆ್ಯಡ್ ಮಾಡಿರೋದು 40,000 ಆ್ಯಡ್ ಮಾಡಿ. ಸೊ ಒಂದು 4 ದಿನದಲ್ಲಿ ನನಗೆ ಎಮರ್ಜೆನ್ಸಿ ಫಂಡ್ ಬೇಕಾ ಅದಕ್ಕೆ ತಕ್ಷಣ, ಅದಕ್ಕೋಸ್ಕರ ನಾನು 39,700ನ ವಿತ್ಡ್ರಾ ಮಾಡ್ತೀನಿ. ವಿತ್ಡ್ರಾ ಮಾಡಿ ನಾನು 12ಗೆ ಅಂದರೆ 13ಗೆ ನಾನು ಅದಕ್ಕಿಂತ ಮುಂಚೆ ನಾನು ಯಾವುದೇ ಥರ ಜಾಸ್ತಿ ಅಗ್ರೆಸಿವ್ ಆಗಿ ಟ್ರೇಡ್ ಮಾಡೋದಕ್ಕೆ ಹೋಗಿಲ್ಲ, ಯಾಕಂದರೆ 700 ಪ್ರಾಫಿಟ್ ಇರುತ್ತೆ, ಜಸ್ಟ್ ಕಾಸ್ಟ್ ಟು ಕಾಸ್ಟ್ ಇರುತ್ತೆ ನಂದು ಅಲ್ಲಿವರೆಗೂ. ಅದಾದಮೇಲೆ ನಾನು 20,000 ರುಪೀಸ್ನ ಆ್ಯಡ್ ಮಾಡ್ತೀನಿ. ಸೊ ನೆಟ್ ಅಮೌಂಟ್ ಇಲ್ಲಿ ನೋಡ್ಬೋದು, ಫಂಡ್ ಡಿಪಾಸಿಟ್ ಮೇ 13ಗೆ 20,000 ರುಪೀಸ್ ಆ್ಯಡ್ ಮಾಡಿ ಸೇಮ್ ದಿನನೇ ನನಗೆ 2,260 ರುಪೀಸ್ ಪ್ರಾಫಿಟ್ ಆಗುತ್ತೆ. ಅದಾದಮೇಲೆ ಕಂಟಿನ್ಯೂಸ್ ಆಗಿ ನಾನು ಟ್ರೇಡ್ ಮಾಡ್ತಾ ಬರ್ತೀನಿ. So loss profit loss profit ಆಗಿ ಇಲ್ಲಿ ಫೈನಲ್ ಆಗಿ ರಿಸಲ್ಟನ್ನು ನೋಡ್ಬೋದು ನೀವು, 30,000 ರುಪೀಸ್ ಫಂಡ್ ಬ್ಯಾಲೆನ್ಸ್ ಅಂತ ತೋರಿಸ್ತಾ ಇದೆ. ಓಕೆ, ಈಗ ಅವೈಲೇಬಲ್ ಮಾರ್ಜಿನ್ ಎಷ್ಟು ತೋರಿಸ್ತಾ ಇದೆ, 30,555 ರುಪೀಸ್ ತೋರಿಸ್ತಾ ಇದೆ. ಅದರಲ್ಲಿ ನನಗೀಗ 20,000 ನಾನು ಹೊರಗಡೆ ತೆಗೆದುಬಿಟ್ರೆ ನಾನು ಹಾಕಿರೋದು 10,555 ರುಪೀಸ್ ಬ್ಯಾಲೆನ್ಸ್ ಉಳಿಯುತ್ತೆ. ಸೊ ಅದರಲ್ಲಿ ನನಗೆ 300 ಮುಂಚೆದು ತೆಗೆದುಬಿಟ್ರೆ 10,255 ರುಪೀಸ್ ನಮಗಿಲ್ಲಿ. ಓಕೆ, ಓವರ್ ಆಲ್ 10,000 ಓವರಾಲ್ ನನಗೆ 10,255 ರುಪೀಸ್ ಇಲ್ಲಿ ಪ್ರಾಫಿಟ್ ಆಗಿರುತ್ತೆ ಈ ಮಂತ್ದು. ಓಕೆ, ಅಂದರೆ 50% ನಾನಿಲ್ಲಿ ಕ್ಯಾಪಿಟಲ್ನ ಸೊ ಗ್ರೋ ಮಾಡಿರ್ತೀನಿ. ಜಸ್ಟ್ 20,000 ರುಪೀಸ್ನ ಆ್ಯಡ್ ಮಾಡಿರ್ತೀನಿ. ಸೊ ಮುಂಚೆ ನಾನು 40,000 ಆ್ಯಡ್ ಮಾಡಿದ್ದೆ. ಅದಾದಮೇಲೆ ಎಮರ್ಜೆನ್ಸಿ ಪರ್ಪಸ್ ನಾನು ಫಂಡನ್ನು ವಿತ್ಡ್ರಾ ಮಾಡ್ತೀನಿ. ಅದಾದಮೇಲೆ 4,700 ಪ್ಲಸ್ ಫಂಡನ್ನು ನಾನು ವಿತ್ಡ್ರಾ ಮಾಡ್ತೀನಿ. ಅದಾದಮೇಲೆ ನೆಕ್ಸ್ಟು 20,000 ರುಪೀಸ್ ಆ್ಯಡ್ ಮಾಡ್ತೀನಿ. ಆಲ್ರೆಡಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಸೊ ಈ ಮೇ ಮಂತಲ್ಲಿ ನನಗೆ ಪ್ರಾಫಿಟ್ ಆಗಿರುತ್ತೆ 10,255 ರುಪೀಸ್ ನನಗೆ ಓವರಾಲ್ ಪ್ರಾಫಿಟ್ ಆಗಿರುತ್ತೆ. ಸೊ ನಾನು ಆ್ಯಡ್ ಮಾಡಿರೋದು ಅಮೌಂಟು 20,000 ಆ್ಯಡ್ ಮಾಡಿರ್ತೀನಿ. ಸೊ 10,200 ಪ್ರಾಫಿಟ್ ಆಗಿರುತ್ತೆ. ಸೊ ಆಲ್ಮೋಸ್ಟ್ ನನಗಿಲ್ಲಿ 50% ನಾನು ಕ್ಯಾಪಿಟಲ್ನ ಗ್ರೋ ಮಾಡಿರ್ತೀನಿ. ಓಕೆ, 50% ಕ್ಯಾಪಿಟಲನ್ನು ನಾನು ಇನ್ಕ್ರೀಸ್ ಮಾಡಿದ್ದೀನಿ. ಅಂದರೆ 20,000 ಇರೋದು 30,000 ರುಪೀಸ್ ಆಗಿದೆ. ಸೊ ಓಕೆ ಫ್ರೆಂಡ್ಸ್, ಇಲ್ಲಿ ಒಂದು ವಿಷಯನ ಗಮನಿಸ್ಬೋದು, ಇಂಪಾರ್ಟೆಂಟ್ ವಿಷಯನ ಹೇಳೋದಕ್ಕೆ ಹೋಗ್ತಾ ಇದ್ದೀನಿ. ಏನಪ್ಪ ಅಂತಂದರೆ, ಸೊ ಕಡಿಮೆ ಕ್ಯಾಪಿಟಲ್ ಇದ್ದಾಗ ನಾವು ಇಮಿಡಿಯೇಟಾಗಿ ಕ್ಯಾಪಿಟಲ್ನ ಗ್ರೋ ಮಾಡ್ಬೋದು. ಬಟ್ ಜಾಸ್ತಿ ಕ್ಯಾಪಿಟಲ್ ಇದ್ದಾಗ ಪರ್ಸೆಂಟೇಜ್ ಮುಖಾಂತರ ನಾವು ಕ್ಯಾಲ್ಕುಲೇಟ್ ಮಾಡಿ ನೋಡಿದ್ರೆ ತುಂಬ ರಿಸ್ಕಿ ಆಗ್ತಾ ಹೋಗುತ್ತೆ. ಯಾಕಂದರೆ ನಾನಿಲ್ಲಿ 10,000ನ ಆ್ಯಡ್ ಮಾಡಿದ್ದೀನಿ ಅಂತ ಅಂದ್ಕೊಳ್ಳಿ. ಫಾರ್ ಎಕ್ಸಾಂಪಲ್ 10,000 ಆ್ಯಡ್ ಮಾಡಿಕೊಂಡು ಸೊ 10% ರಿಸ್ಕ್ ತೊಗೊಂಡ್ರೆ ಅದು 1,000 ಮಾತ್ರ ಆಗುತ್ತೆ. ಓಕೆ, 10% ರಿಸ್ಕನ್ನು ತೊಗೊಂಡ್ರೆ 1,000 ಆಗುತ್ತೆ. ಸಪೋಸ್ ಅದೇ ನೀವು 10 ಲ್ಯಾಕ್ ರುಪೀಸನ್ನು ಆ್ಯಡ್ ಮಾಡಿ, ಸೊ 10% ನೀವೇನಾದರೂ ರಿಸ್ಕ್ ತೊಗೊಂಡ್ರೆ ಅದು 1 ಲಕ್ಷ ಆಗುತ್ತೆ. ಸೊ ಇದು ನಿಮ್ಮ ತಲೆಯಲ್ಲಿ ಇರಬೇಕಾಗತ್ತೆ. ಸೊ ನನ್ನ ಹತ್ರ ಇರೋ ಅಮೌಂಟು 20,000 ರುಪೀಸ್ ಇತ್ತು. ಸೊ ನಾನು ರಿಸ್ಕ್ ತೊಗೋತಾ ಇರೋದು 1,500 ರುಪೀಸ್ ನಾನು ಪರ್ ಟ್ರೇಡ್ ರಿಸ್ಕನ್ನು ತೊಗೋತಾ ಇದ್ದೆ. ಸೊ ಅದನ್ನು ನೀವು ಕ್ಯಾಲ್ಕುಲೇಟ್ ಮಾಡಿದರೆ ನಿಮಗೆ 7.5% ಪರ್ ಟ್ರೇಡ್ ನಾನು ರಿಸ್ಕನ್ನು ತಗೋತಾ ಇದ್ದೆ. ಸಪೋಸ್ ಅದೇ ನೀವು 10 ಲ್ಯಾಕ್ ರುಪೀಸ್ ಕ್ಯಾಪಿಟಲ್ನ ಇಟ್ಕೊಂಡು ನೀವು ಟ್ರೇಡನ್ನು ಮಾಡ್ತಾ ಇದ್ದೀರಾ ಅಂತ ಅಂದ್ಕೊಳ್ಳಿ. ಸೊ ಅಲ್ಲಿ ನೀವು 7.5% ರಿಸ್ಕನ್ನು ತೊಗೊಂಡ್ರೆ ಎಷ್ಟಾಗುತ್ತೆ ಗೊತ್ತಾ? ಸೊ 75,000 ರುಪೀಸ್ ನೀವು ಪರ್ ಟ್ರೇಡ್ ರಿಸ್ಕನ್ನು ತಗೋಬೇಕಾಗುತ್ತೆ. ಸೊ ಇಲ್ಲಿ ಸಪೋಸ್ ಏನಾದರೂ ಒಂದು ಟ್ರೇಡ್ ನಿಮ್ಮದು SL hit ಆಯ್ತಂದರೆ 75,000 ರುಪೀಸ್ ನಿಮಗೆ ಲಾಸ್ ಆಗುತ್ತೆ 10 ಲ್ಯಾಕ್ ರುಪೀಸ್ನಲ್ಲಿ. ಸೊ ಇಲ್ಲಿ ಪರ್ಸೆಂಟೇಜ್ ಸ್ವಲ್ಪ ಉಲ್ಟಾ ಆಗ್ತಾ ಹೋಗುತ್ತೆ. ಕ್ಯಾಪಿಟಲ್ ಎಷ್ಟು ಹೆಚ್ಚಿರುತ್ತೆ ಅಲ್ಲಿ ಪರ್ಸೆಂಟೇಜ್ ಉಲ್ಟಾ ಆಗ್ತಾ ಹೋಗುತ್ತೆ. ಸಪೋಸ್ ನೀವು ಕಡಿಮೆ ಕ್ಯಾಪಿಟಲ್ನ ಇಟ್ಕೊಂಡು ಆಪ್ಷನ್ ಬೈಯಿಂಗ್ ಮಾಡ್ತಾ ಇದ್ದೀರಾ ಅಂತಂದರೆ, ಸೊ 50,000 ಅಥವಾ 1 ಲ್ಯಾಕನ್ನು ಆ್ಯಡ್ ಮಾಡಿ. ಸೊ ನೀವು ಕಂಟಿನ್ಯೂಸ್ ಆಗಿ ಟ್ರೇಡ್ ಮಾಡಿ, ನಿಮಗೆ ಎಕ್ಯುರೇಸಿ ಬಂದ ಮೇಲೆ ನೀವು ಇಷ್ಟು ನಾನು ಟಾರ್ಗೆಟನ್ನು ಸೆಟ್ ಮಾಡಿದ್ದೀನಿ, ಸೊ ಇಷ್ಟು ಟಾರ್ಗೆಟ್ ತೊಗೊತೀನಿ, ಸೊ ಡಿಸಿಪ್ಲಿನ್ ಆಗಿ ಟ್ರೇಡ್ ಮಾಡ್ತೀನಿ, ನಾನು ಕನ್ಸಿಸ್ಟೆಂಟಾಗಿ ಪ್ರಾಫಿಟನ್ನು ಬಿಲ್ಡ್ ಮಾಡ್ತೀನಿ ಅಂತ ನಿಮಗೆ ಕಾನ್ಫಿಡೆನ್ಸ್ ಬಂದ ಮೇಲೆ ನೀವು ಕ್ಯಾಪಿಟಲ್ನ ಜಾಸ್ತಿ ಇನ್ಕ್ರೀಸ್ ಮಾಡಿ. ಸೊ ಬಿಗಿನಿಂಗ್ ಸ್ಟೇಜಲ್ಲಿ ನೀವು 10,000 20,000 ಈ ಥರ ಅಕೌಂಟಲ್ಲಿ ಆ್ಯಡ್ ಮಾಡಿ. ಸೊ ಸಿಂಪಲ್ಲಾಗಿ ನೀವು ಪ್ರೈಸ್ ಆಕ್ಷನ್ ಫಾಲೋ ಮಾಡಿಕೊಂಡು ಸೆಟಪನ್ನು ಫಾಲೋ ಮಾಡ್ಕೊಂಡು ಹೋದರೆ ಸೊ ಈಸಿಯಾಗಿ ಪ್ರಾಫಿಟ್ ಮಾಡೋದಕ್ಕೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಸೊ ನಾನು ಇಲ್ಲಿ ಇನ್ನೊಂದು ವಿಷಯನ ನಿಮಗೆ ಡಿಸ್ಕಷನ್ ಮಾಡೋದಕ್ಕೆ ಹೋಗ್ತಾ ಇದ್ದೀನಿ. ಸೊ ನಾನು ಇಲ್ಲಿ ಯಾವುದೇ ಥರ ಮಾರ್ಚ್ ಮತ್ತು ಏಪ್ರಿಲಲ್ಲಿ ಈ ಅಕೌಂಟಲ್ಲಿ ಟ್ರೇಡನ್ನು ಮಾಡಿರೋದಿಲ್ಲ. ಸೊ ಪರ್ಟಿಕ್ಯುಲರ್ ಆಗಿ ಇದು ಟೆಸ್ಟ್ ಮಾಡೋದಕ್ಕೋಸ್ಕರ ನಾನು ಒಂದು ಲಾಟಿಂದ ಟೆಸ್ಟ್ ಮಾಡೋದಕ್ಕೋಸ್ಕರನೇ ಮೇ ಮಂತಲ್ಲಿ ಮಾತ್ರ ನಾನು ಟ್ರೇಡನ್ನು ಮಾಡಿರ್ತೀನಿ. ಜಸ್ಟ್ ನೋಡ್ಬೋದು, ಸೆಲೆಕ್ಟ್ ಮಾಡ್ತಾ ಇದ್ದೀನಿ ಮೇ 1ರಿಂದ ಹಿಡಿದು ಮೇ 31ವರೆಗೂ. ಸೊ P&L. So ನಾನಿಲ್ಲಿ ಏಪ್ರಿಲು ಮತ್ತು ಮಾರ್ಚು ಜನವರಿ ಯಾವುದೇ ಥರ ಈ ಅಕೌಂಟಲ್ಲಿ ಟ್ರೇಡನ್ನು ಮಾಡಿರಲ್ಲ. ಸೊ ಇದು ಪರ್ಟಿಕ್ಯುಲರ್ ಆಗಿ ಸೊ ಟೆಸ್ಟ್ ಮಾಡೋದಕ್ಕೋಸ್ಕರ ಒಂದು ಲಾಟಿಂದ ನಾನು ಟ್ರೇಡನ್ನು ಕಂಟಿನ್ಯೂಸ್ ಆಗಿ ಮಾಡಿ, ಸೊ ಎಷ್ಟು ನಮಗೆ ಎಕ್ಯುರೇಸಿ ಬರುತ್ತೆ, ಯಾವ ಥರ ನಾವು 5 MA Promax strategy setup ಮಾತ್ರ ಯೂಸನ್ನು ಮಾಡಿಕೊಂಡು, ಸೊ ಯಾವ ಥರ ನಾವು ಟಾರ್ಗೆಟನ್ನು ಸೆಟ್ ಮಾಡಿ, ಸೊ ಪ್ರಾಪರಾಗಿ ನಾವು ಡಿಸಿಪ್ಲಿನ್ ಆಗಿ ಟ್ರೇಡ್ ಮಾಡಿದರೆ ನಮಗೆ ಆಪ್ಷನ್ ಬೈಯಿಂಗಲ್ಲಿ ನಾವು ಕಡಿಮೆ ಕ್ಯಾಪಿಟಲ್ನ ಇಟ್ಕೊಂಡು ಪ್ರಾಫಿಟನ್ನು ಮಾಡ್ಬೋದಾ ಇಲ್ವೋ ಅಂತ ಇದು ಟೆಸ್ಟ್ ಸೀರೀಸ್ ಆಗುತ್ತೆ. ಅದಕ್ಕೋಸ್ಕರ ನಾನು P&Lನ ಕ್ಲಿಯರಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ 10,254 ರುಪೀಸ್ ನನಗಿಲ್ಲಿ ನೆಟ್ P&L ಬರುತ್ತೆ. ಕೆಲವೊಂದಿಷ್ಟು ಜನ ಏನು ಮಾಡ್ತಾರೆ ಅಂದರೆ ಓವರ್ ಆಲ್ P&L 12,000 ಇರುತ್ತೆ. ಸೊ ನೆಟ್ P&L 4,000 5,000 ಇರುತ್ತೆ. ಜಾಸ್ತಿ ಚಾರ್ಜಸ್ಸು ಮತ್ತು ಬ್ರೋಕರೇಜ್ಗೆ ಕೊಟ್ಬಿಡ್ತಾರೆ. ಯಾಕಂದರೆ ಆಲ್ಮೋಸ್ಟ್ ನಾವು ಒಂದು ಟ್ರೇಡನ್ನು ಬೈ ಮಾಡಿ ಸೆಲ್ ಮಾಡೋಷ್ಟರಲ್ಲಿ ಒಂದು 150ರಿಂದ 200 ರೂಪಾಯಿವರೆಗೂ ಚಾರ್ಜಸ್ ಆ್ಯಂಡ್ ಬ್ರೋಕರೇಜಸ್ ಕಟ್ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನಾವು ಟ್ರೇಡ್ಸನ್ನು ಕಡಿಮೆ ಮಾಡಬೇಕಾಗುತ್ತೆ. ಸೊ ಅಕಾರ್ಡಿಂಗ್ ಟು that ನಾವಿಲ್ಲಿ ನೋಡ್ಬೋದು ₹10,254 ಪ್ರಾಫಿಟನ್ನು ಅರ್ನ್ ಮಾಡಿರ್ತೀವಿ this particular month. So ಒಂದು ಲಾಟಿಂದ ಟ್ರೇಡನ್ನು ಮಾಡಿ ಕಂಟಿನ್ಯೂಸ್ ಆಗಿ ನಿಫ್ಟಿ 50ನ ಮಾತ್ರ ನಾನು ಟ್ರೇಡ್ ಮಾಡಿರ್ತೀನಿ. 5 EMA Pro Max strategy ಮಾತ್ರ ಯೂಸ್ ಮಾಡಿರ್ತೀನಿ. ಸಮ್ ಟೈಮ್ ನಾನು ಡಬಲ್ ಟಾಪ್ ಅಥವಾ ಡಬಲ್ ಬಾಟಮ್ ಪ್ಯಾಟರ್ನನ್ನು ಯೂಸ್ ಮಾಡಿಕೊಂಡು ಸೊ ಟ್ರೇಡನ್ನು ಮಾಡಿರ್ತೀನಿ. ಓಕೆ ಫ್ರೆಂಡ್ಸ್, ಇದಾಗಿರುತ್ತೆ ಇವತ್ತಿನ P&L report video. So video ಇಷ್ಟ ಆಗುತ್ತೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಸೊ ನೀವು ಟ್ರೇಡನ್ನು ಮಾಡ್ತಾ ಇದ್ದೀರಾ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.